ಬಾಪಲಯ ಮಹಿಳಾ ಸಂಘಟನೆಯಿಂದ ಒಂದು ಸ್ಲಂ ಜನರ ಮೇಲೆ ಏನೋ ಒಂದು ಸಾಮಾಜಿಕ ಮತ್ತೆ ಅಭಿವೃದ್ಧಿ ತಾರತಮ್ಯ ಆಗ್ತಾ ಇದೆ ಖಾಸಗಿ ಕೊಳಚೆ ಪ್ರದೇಶಗಳ ಘೋಷಣೆಗೆ ಏನೋ ತೊಡಕಾಗಿರ್ತಕ್ಕಂಥ ವಸತಿ ಇಲಾಖೆ ಸುತ್ತೋಲೆ ಇದೆ ಇದನ್ನ ತಕ್ಷಣ ವಾಪಸ್ ತಾಳ್ಬೇಕನ್ನ ಒಂದು ಒತ್ತಾಯವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದಿದೆ ಈಗೇನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಾರ್ಚ್ ಏಳನೇ ತಾರೀಖು ಮುಖ್ಯಮಂತ್ರಿಗಳು ಮನ್ನೆ ಮಾಡ್ತಾ ಇದ್ದಾರೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಹಾಗೆ ನಮಗೆ ಒಬ್ರು ಪ್ರತ್ಯೇಕವಾಗಿರ್ತಕ್ಕಂಥ ಸ್ಲಮ್ ಇಲಾಖೆಗೆ ಒಬ್ರು ವಸತಿ ಸಚಿವರನ್ನು ಏನೀ ಕೊಟ್ಟಿದ್ದಾರೆ ಆ ರೀತಿಯಾಗಿದೆ ನಮಗೆ ಸ್ಲಂ ಜನರಿಗೆ ಒಂದು ಪ್ರತ್ಯೇಕ ಸಚಿವಾಲಯವನ್ನು ಕೊಟ್ಟು ು ಇದ್ರ ಜೊತೆಯಲ್ಲಿ ನೀವೇನು ಎರಡ್ ಸಾವಿರದ ಇಪ್ಪತ್ ಮೂರರ ಚುನಾವಣೆ ಪೂರ್ವದಲ್ಲಿ ಚಿತ್ರದುರ್ಗ ಗೋಷ್ಠಿಯಲ್ಲಿ ಏನ್ ನೀವು ಮಾಡಿದಿರಾ ಅದರಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಉಚಿತವಾಗಿರ್ತಕ್ಕಂಥ ಮನೆಯನ್ನ ಜಾರಿಗೊಳಿಸಬೇಕು ಇದ್ರ ಜೊತೆಯಲ್ಲಿ ನಮಗೆ ನಗರದ ಉದ್ಯೋಗ ಖಾತ್ರಿಯಕ್ಕೂ ಜಾರಿಗೊಳಿಸಬೇಕು ಅಂತೇಳಿ ನಮ್ಮ ಜನರಿಗೆ ಆರ್ಥಿಕವಾಗಿ ಸದೃಢತೆ ಬರಬೇಕನ್ನೋದಾದ್ರೆ ನಮಗೆ ಒಂದು ನಗರ ಉದ್ಯೋಗ ಖಾತ್ರಿ ಜಾರಿಗೊಳಿಸಬೇಕು ಇವೆಲ್ಲವಕ್ಕೂ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಬೆಂಗಳೂರು ಕಟ್ತಾ ಇರ್ತಕ್ಕಂಥ ಉತ್ತರ ಕರ್ನಾಟಕದಿಂದ ಬಂದಿರ್ತಕ್ಕಂಥ ಜನರಿಗೆ ಇವತ್ತು ಬ್ರಾಂಡ್ ಬೆಂಗಳೂರು ಆಗಿರ್ಬೋದು ಅಥವಾ ಗ್ರೇಟರ್ ಬೆಂಗಳೂರು ಆಗಿರ್ಬೋದು ಈ ಗ್ರೇಟರ್ ಬೆಂಗಳೂರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮಾನವ ಸಂಪತ್ತನ್ನ ನಮ್ಮ ಸ್ಲಂ ಜನರು ಕೊಡ್ತಾ ಇದ್ದಾರೆ ಅವರಿಗೆ ಕನಿಷ್ಠ ಸೌಲಭ್ಯಗಳನ್ನ ಒದಗಿಸ್ಕೊಡ್ತಕ್ಕಂಥ ಸ್ಲಂ ಘೋಷಣೆ ಆಗಿರ್ಬೋದು ಕುಡಿಯ ನೀರು ಆಗಿರ್ಬೋದು ಹಾಗೆ ಶೌಚಾಲಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅನ್ನೋ ಒಂದು ಒತ್ತಾಯವನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದಿದೆ ಇವತ್ತು ಇಡೀ ರಾಜ್ಯಾದ್ಯಂತ ಬಂದಿರತಕ್ಕಂಥ ಐದು ಸಾವಿರಕ್ಕೂ ಹೆಚ್ಚು ಜನರು ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳನ್ನ ಮತ್ತೆ ವಸತಿ ಸಚಿವರನ್ನ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ